ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ಮಾನವ ಜನ್ಮ ದೊಡ್ಡದು, ಇದರ ಸಾರ್ಥಕತೆಗಾಗಿ ಮುಂದಿನ ತಿಂಗಳು ಅಂದರೆ ಅಕ್ಟೋಬರ್ನಲ್ಲಿ ಕಲಬುರಗಿ ಜೇವರ್ಗಿ ರಸ್ತೆಯಲ್ಲಿರುವಂತಹ ಸಿರನೂರಿನ ಭಾರತೀಯ ವಿದ್ಯಾಕೇಂದ್ರ ಶಾಲೆಯಲ್ಲಿ ಮೂರು ದಿನಗಳ ವಿಶೇಷ ಪರಿಚಯಾತ್ಮಕ ಪರಸ್ಪರ ವಿಚಾರ ವಿನಿಮಯದ ಮತ್ತು ಸಮಾಜಮುಖಿ ಕೆಲವು ಮೌಲಿಕ ಚಿಂತನೆ ನಡೆಸುವ ಮೂರು ದಿನಗಳ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಈ ಮೂರು ದಿನಗಳ ಶಿಬಿರಕ್ಕೆ ಯಾವುದೇ ಶುಲ್ಕ ಇರುವುದಿಲ್ಲ. ಉಚಿತ ಊಟ, ವಸತಿ, ಚಿಂತನಾ ಕಾರ್ಯಕ್ರಮ ಇರುತ್ತದೆ. ಈ ಶಿಬಿರದಲ್ಲಿ ಪಾಲ್ಗೊಳ್ಳಲು ಆಸಕ್ತಿ ಇರುವವರು ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಎರಡು ಆರು ಮೂರು ಮೂರು ಆರು ಎರಡು nine seven four double two six double three six two Vishwanath Kori ಅವರನ್ನು seven four eight three seven three one three double two ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು ಅಂಬಿಕಾ ಶೆಳ್ಗಿ ಅವರನ್ನು ಸಂಪರ್ಕಿಸಬಹುದು. ಬಸವ ಕಲ್ಯಾಣದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ವತಿಯಿಂದ ಮುಂಬರುವ ಅಕ್ಟೋಬರ್ ಐದು, ಆರು ಮತ್ತು ಏಳರಂದು ಮೂರು ದಿನಗಳ ಕಾಲ ಬಸವ ಕಲ್ಯಾಣದಲ್ಲಿರುವ ನೂರ ಎಂಟು ಅಡಿ ಬಸವಣ್ಣನವರ ಮೂರ್ತಿಯ ಹತ್ತಿರ ಕಲ್ಯಾಣ ಪರ್ವ ಕಾರ್ಯಕ್ರಮ ನಡೆಯಲಿದೆ. ವಿಕಾಸ ವಾರ್ತೆ ಕೇಳಿದ್ರಿ. ಆತ್ಮೀಯ ಕೇಳುಗ್ರೆ, ಈ ತಿಂಗಳ ಮೊದಲ ವಾರದಲ್ಲಿ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಕಾರ್ಯಾಲಯದಲ್ಲಿ ಒಂದು ದಿನದ ವಿಶೇಷ ಸಭೆಯನ್ನ ಕರೆಯಲಾಗಿತ್ತು. ಇದು ಗೋಪಾಲಕರು, ಗೋರಕ್ಷಕರು, ಗೋಪ್ರೇಮಿಗಳು ಹಾಗೂ ಗೋ ಆಧಾರಿತ ಕೃಷಿಯನ್ನು ಮಾಡುವಂತಹ ಕೃಷಿಕರಿಗೆ ಹಾಗೂ ಸಾವಯವ ಕೃಷಿಕರಿಗೆ ಆಯೋಜಿಸಲಾಗಿತ್ತು. ಈ ಒಂದು ದಿನದ ವಿಶೇಷ ಸಭೆಯಲ್ಲಿ ತುಮಕೂರು ಜಿಲ್ಲೆಯ ಮಧುಗಿರಿಯ ಗವ್ಯ ಪ್ರಶಿಕ್ಷಣ ಪ್ರಮುಖರಾಗಿರುವ ಶ್ರೀ ಮಧುಸೂದನ್ ಅವರು ಗೋ ಸಂವರ್ಧನೆ ಕುರಿತು ಮತ್ತು ಗೋ ಉತ್ಪನ್ನಗಳ ತಯಾರಿಕೆ ಹಾಗೂ ಮಾರಾಟದ ಕುರಿತಾಗಿ ಸವಿವರವಾದ ಮಾರ್ಗದರ್ಶನವನ್ನ ನೀಡಿದರು. ಬನ್ನಿ, ಇಂದಿನ ಈ ಸಂಚಿಕೆಯಲ್ಲಿ ಅದನ್ನ ಒಂದಿಷ್ಟು ಕೇಳಿಬರೋಣ.
ಇಡೀ ಜಗತ್ತಿನ ಎಲ್ಲ ರೀತಿಯ ದ್ರವ ಪದಾರ್ಥಗಳಲ್ಲಿ ಏನೇ ಶ್ರೇಷ್ಠ ಇದೆಯೋ ಅದೆಲ್ಲಕ್ಕಿಂತ ಶ್ರೇಷ್ಠವಾದ್ದು ಗೋಮೂತ್ರ ಸರ್ವತೀರ್ಥಾನಿ. ಅದಾದ ಮೇಲೆ ಸಿಗುವಂಥದ್ದು ಹಾಲು. ಯಾವಾಗ ನಾಲ್ಕೈದು ವರ್ಷ ಹುಟ್ಟಿದ ಮೇಲೆ, ನಾಲ್ಕೈದು ವರ್ಷ ಆದಮೇಲೆ. ಎಲ್ಲ ದೇಸಿ ದನಗಳು ಕೊಡೋದು ಸ್ವಲ್ಪ ಲೇಟು. ಎಚ್ ಎಫ್ ಜೆರ್ಸಿ ಆದರೆ ಮೂರು ವರ್ಷಕ್ಕೆ ಕನ್ಸೀವ್ ಆಗುತ್ತೆ, ದೇಸಿ ಆದರೆ ನಾಲ್ಕು ವರ್ಷದಿಂದ ಆಚೆಗೆ, ಅಥವಾ ಕೆಲವೊಂದು ಸಲ ಐದು ಆರು ವರ್ಷನೂ ಆಗುತ್ತೆ. ಹಾಗಾಗಿ ಅದಾದ ಮೇಲೆ ಹಾಲು, ಹಾಲಾದ ಮೇಲೆ ಹಾಲಿಂದ ಬರುವಂಥ ಮೊಸರು, ಬೆಣ್ಣೆ, ಮಜ್ಜಿಗೆ ಮತ್ತು ತುಪ್ಪ. ನಾನು ಹಾಗಾಗಿ ನಾಲ್ಕು ವರ್ಷ ಕಾಯಕ್ಕೆ ನಂಗೆ ಮನಸ್ಸಿಲ್ಲ. ಇತ್ತೀಚಿನ ಸಮಾಜ ಬಹಳ ಅರ್ಜೆಂಟಲ್ಲಿದೆ. ಹಾಗಾಗಿ ಮೊದಲು ಏನೇನು ಸಿಗುತ್ತೋ ಅದನ್ನು ಹೇಳ್ತಾ ಹೋಗ್ತೇನೆ. ಬಹಳ ಸುಲಭ ಇದೆ, ನೀವೆಲ್ಲರೂ ಮಾಡ್ಬೋದು, ನೋಡ್ಬೋದು. ನಾವು ಹೇಳ್ಕೊಟ್ಟಿದ್ದು ಗವ್ಯದಲ್ಲಿ ಸಗಣಿ ಮತ್ತು ಗಂಜಲ ಇಷ್ಟನ್ನೇ ಬಳಸ್ಕೊಂಡು ಮಾಡಬಹುದಾದ ಪದಾರ್ಥಗಳು. ಇದರಲ್ಲಿ ನಾವು ಹೇಳುವಂಥದ್ದು ಬಹಳ ಸುಲಭ ಇದೆ. ಸಗಣಿ ಅಂದ್ರೆ ಒಣಗಿದ ಸಗಣಿ. ಇದು ಒಣಗಿಸಿ ಹಾಗೆ ಇಟ್ಬಿಟ್ರೆ ಎಷ್ಟು ವರ್ಷ ಆಗಲಿ ಇದು ಗ್ರೀನ್, ಇದು ಡಾರ್ಕ್ ಗ್ರೀನ್ ಕಲರ್ ಅಥವಾ ಪೇಲ್ ಗ್ರೀನ್ ಕಲರ್ ಇರುತ್ತೆ. ಇದು ಮೆಚುರಿಟಿ ಇಲ್ಲ ಅದಕ್ಕೆ, ಇದು ಗೊಬ್ಬರ ಆಗ್ಬಿಟ್ಟಿದೆ. ಇದು ಮಿನಿಮಮ್ ಅರವತ್ತು ದಿನ, ಮ್ಯಾಕ್ಸಿಮಮ್ ಹಂಡ್ರೆಡ್ ಡೇಸ್ ಆದ್ರೆ ಅದಕ್ಕೊಂದು ಮೆಚುರಿಟಿ ಪೀರಿಯಡ್. ಅದರೊಳಗಿನ ಉಷ್ಣಾಂಶ ಜಾಸ್ತಿಯಾಗಿ ಕಮ್ಮಿ ಆದಾಗ ಅದಕ್ಕೆ ಆ ಥರದ ಸ್ವಭಾವ ಬರುತ್ತೆ. ಹಾಗಾಗಿ ಅದು ಗೊಬ್ಬರ. ನಾವು ಇತ್ತೀಚೆಗೆಲ್ಲ ಕಲಬೆರಕೆ ಮಾಡ್ಕೊಂಡಿದ್ವಿ, ನಮ್ಗೆ ತಾಳ್ಮೆ ಇಲ್ಲದೆ ನೋಡ್ಲಿಕ್ಕೆ ಹೋಗಿರ್ಲಿಲ್ಲ. ಉಳಿದಂತೆ ಗೋಮೂತ್ರದಲ್ಲಿ ಆಗುವಂತ ಪದಾರ್ಥಗಳು ಎಲ್ಲ ರೀತಿ ಕಾಯಿಲೆಗಳನ್ನ ನಿರ್ವಹಣೆ ಮಾಡೋ ವಿಷಯದಲ್ಲಿ ಗೋಮೂತ್ರ anti tuberculosis, anti cancer, anti fungal, anti viral. ಇನ್ನು ಸಗಣಿ, ಸಗಣಿಯಲ್ಲಿ ನಾನು ಆಗ್ಲೇ ಹೇಳಿದೆ, ಕಸಮುಕ್ತ ಸಗಣಿ ಮಾಡೋದ್ರಿಂದ ಮೊದಲನೇ ಕೆಲಸನೇ ಬಹಳ ಸುಲಭ. ಕಸ ಪ್ರತ್ಯೇಕ ಮಾಡಿ, ಸಗಣಿ ಪ್ರತ್ಯೇಕ ಮಾಡಿ, ಅದಾದ ಮೇಲೆ ಸಣ್ಣ ಪೊರಕೆಯಲ್ಲಿ ಗುಡಿಸ್ಬೇಕು. ಕಸ ಒಂದಾಯ್ತು, ಸಗಣಿ ಒಂದಾಯ್ತು, ಗುಡಿಸಿದ್ವಿ, ಧೂಳು ಧೂಳು ಬಂತು. ಆ ಧೂಳನ್ನ ಗೋ ರಜ ಅಂತ ಕರೀತಾರೆ. ಇನ್ನು ಉಳಿದಂತೆ ಗೋಮೂತ್ರ ಕೆಳಗೆ ಬಿದ್ದುಬಿಟ್ಟಿದೆ, ನಾವು ಹಿಡಿಯಕ್ಕಾಗಿಲ್ಲ, ಶೆಡ್ ಒಳಗೆ ಕೆಳಗೆ ಬಿದ್ದುಬಿಡ್ತು. ಆ ಗೋಮೂತ್ರನ ಕಾಲುವೆ ಮುಖಾಂತರ ತಗೊಂಡಾಗ ಅದ ಗೋಮೂತ್ರ ಘನ ಅಂತ ಕರೆದು ಕೊಡ್ತೀವಿ. ಇದ್ರಲ್ಲಿ ಬೇರೆ ಏನೂ ಇಲ್ಲ, ಶೆಡ್ ಒಳಗೆ ನೆಲದ ಮೇಲೆ ಬಿದ್ದಂತ ಗಂಜಲ ಇದು. ಹಾಗಾಗಿ ಈ ಗಂಜಲವನ್ನು ಕೂಡ ನೀವು ನೀರಿಗೆ ಇಪ್ಪತ್ತು ಪಟ್ಟು ನೀರ ಜೊತೆಗೆ ಮಿಕ್ಸ್ ಮಾಡಿ ನೆಲಕ್ಕೆ ಕೊಡಿ, ನೆಲದೊಳಗಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಇದ್ರಲ್ಲಿ ಬೇರೆ ಏನೂ ಹಾಕಿಲ್ಲ, ಯಾವುದೇ ಪ್ರೋಸೆಸ್ ಮಾಡಿಲ್ಲ, ಏನೂ ಇಲ್ಲ, ಇದನ್ನು ನೀವು ಹಾಗೆ ಬಳಸ್ಬೋದು. ಹಾಗಾಗಿ ಗೋಮೂತ್ರ ಘನ ಯಾರ್ಯಾರಿಗೆ ಭತ್ತದಲ್ಲಿ ಬೇರಿನ ರೋಗ ಬರ್ತಾ ಇದೆ, ಸೂಳೆ ರೋಗ ಅಂತಾರೆ, ಬೇರೆ ಬೇರೆ ರೋಗ, ಅಂತ ರೋಗಗಳಲ್ಲಿ ಇದನ್ನು ಬಳಕೆ ಮಾಡಿದರೆ ಈ ಹೊಸಪೇಟೆ ಸುತ್ತಮುತ್ತ ಭತ್ತ ಬೆಳೆಯುವಂಥದ್ದು ಎಲ್ಲರಿಗೂ ಈ ಸಮಸ್ಯೆ ಜಾಸ್ತಿ ಆಗ್ತಿತ್ತು. ಇತ್ತೀಚೆಗೆ ಇದನ್ನ ತಗೊಂಡು ಹೋಗ್ತಿದ್ದಾರೆ. ಇದು ನಾವು ಮೂವತ್ತು ರೂಪಾಯಿ ಲೀಟರ್ ಹಂಗೆ ಕೊಡ್ತಿದ್ದೀವಿ. ಬಟ್ಟಿ ಇಳಿಸಿ ಬಟ್ಟಿ ಇಳಿಸಿ ಕಮ್ಮಿ ಮಾಡಿಕೊಟ್ರೆ ಮುನ್ನೂರು ರೂಪಾಯಿ ಲೀಟರ್ ಆಗುತ್ತೆ. ಇಲ್ಲ ಹಾಗೆ ಕೊಟ್ವಿ ಮೂವತ್ತು ರೂಪಾಯಿ ಲೀಟರ್ ಆಗುತ್ತೆ, ಬೇರೆ ಏನೂ ಇಲ್ಲ ಅದರೊಳಗೆ. ಹಿಡಿದಂತ ಗಂಜಲ, ಇದೇ ಗಂಜಲವನ್ನು ನಾವು ಪ್ರೋಸೆಸ್ ಮಾಡಿ ಕೊಟ್ಟರೆ ಅರ್ಕ ಆಗುತ್ತೆ. ಈ ಅರ್ಕದಲ್ಲಿ ಮೂಟೆ ಕಟ್ಟಿ ಗಿಡಮೂಲಿಕೆಯನ್ನು ಹಾಕ್ತೀವಿ. ಒಂದೊಂದು ದಿನ ಒಂದೊಂದು ಗಿಡಮೂಲಿಕೆ ಹಾಕ್ತೀವಿ. ಉದಾಹರಣೆಗೆ ಒಂದಿನ ತುಳಸಿ ಹಾಕ್ತೀವಿ, ಎರಡನೇ ದಿನ ಬಿಲ್ಪತ್ರೆ ಹಾಕ್ತೀವಿ, ಮೂರನೇ ದಿನ ದೊಡ್ಡ ಪತ್ರೆ ಹಾಕ್ತಿವಿ. ಒಂದೊಂದ್ ದಿನ ಒಂದೊಂದ್ ದಿನ ಮೂಟೆ ಕಟ್ಟಿ ಹಾಕಿದಾಗ ಕ್ಲೀನ್ ಮಾಡೋದು ಸುಲಭ, ಮತ್ತೆ ಕಂಟೆಂಟ್ ಬಹಳ ಚೆನ್ನಾಗಾಗುತ್ತೆ. ಮತ್ತು ಆ ಮೂಟೆ ಕಟ್ಟಿದೀವಲ್ಲ, ಆ ಮೂಟೆ ಬಿಚ್ಚಿ ಒಣಗಿಸಿದ್ರೆ ಚೂರ್ಣ ಆಗುತ್ತೆ. ಇದರಲ್ಲಿ ಮೂರು ರೀತಿ ಡೋಸ್ ಆಗುತ್ತೆ. ಒಂದು ಜನರಲ್ ಡೋಸ್, ಒಂದು ಎಳೆ ಮಕ್ಕಳಿಗೆ ಗರ್ಭಿಣಿ ಕೊಡುವಂತ ಫೀಬಲ್ ಡೋಸ್. ಈ ಮೂರು ಕೂಡ ಒಟ್ಟಿಗೆ ಅರ್ಕ ಮಾಡಿದಾಗ ಆಗುತ್ತೆ. ಹಾಗಾಗಿ ಮೂಟೆ ಕಟ್ಟಿದ್ವಲ್ಲ ನಾವು, ಮೂಟೆ ಕಟ್ಟಿ ಎಳೆ ಬಿಟ್ಟಿದ್ವಿ ಬಟ್ಟೆ ಇಳ್ಸಕ್ ಮುಂಚೆ, ಆ ಮೂಟೆ ಬಿಚ್ಚಿ ಒಣಗಿಸಿ ಕೊಟ್ಟಾಗ ಫೀಬಲ್ ಡೋಸಾಗಿ ಬಳಸ್ಲಿಕ್ಕೆ ಆಗುತ್ತೆ. ಗರ್ಭಿಣಿಯರಿಗೆ, ಬಾಣಂತಿಗೆ ಕೊಡ್ಲಿಕ್ಕೂ ಆಗುತ್ತೆ ತುಳಸಿ. ಮತ್ತು ಗುಣ ವಿಶೇಷ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ನೀವು ಏನನ್ನ ಗೋಮೂತ್ರದ ಜೊತೆಗೆ ಹಾಕಿ ಅದರ ಎಕ್ಸ್ಟ್ರಾಕ್ಷನ್ ತೆಗೆದಿದೀವೋ ಅದರ ನೂರು ಪಟ್ಟು ಶಕ್ತಿ ಅದಕ್ಕಿರುತ್ತೆ. ಉದಾಹರಣೆಗೆ ತುಳಸಿ ನೂರು ಎಲೆ ತಿನ್ಬೇಕು ಅಂತ ಹೇಳಿದ್ದಾರೆ ಪಂಡಿತರು, ಸಾಧ್ಯನೇ ಇಲ್ಲ. ಗೋಮೂತ್ರ ಜೊತೆಗೆ ಒಂದೆಲೆ ಹಾಕಿ ಪ್ರೋಸೆಸ್ ಮಾಡಿ ಕೊಡಿ, ಅದು ನೂರು ತುಳಸಿಯಷ್ಟು ಶಕ್ತಿ ಕೊಡುತ್ತೆ. ಹೀಗೆ ಅದನ್ನ ಎನ್ಹ್ಯಾನ್ಸ್ ಮಾಡುವಂತ ಕೆಲಸ ಮಾಡುತ್ತೆ. ಮಾಮೂಲಿ ಸಗಣಿನ ಬೆರಣಿಯಾಗಿ ತಟ್ಟಿದ್ರೆ, ನಾವು ಇವತ್ತು ಕೊಡ್ತಿರುವಂತದ್ದು ನಮ್ಮೆಲ್ಲ ಸುತ್ತಮುತ್ತ ಇದೆ, ಇಲ್ಲೂ ಕೂಡ ಕೊಡ್ತಿದ್ದಾರೆ. ಹಸಿ ಸಗಣಿ ಐದು ರೂಪಾಯಿ ಕೆಜಿ ಇದೆ. ಇವತ್ತಿನ ಸಗಣಿ ಹೇಗಿದ್ರೆ ಹಾಗೆ ತಗೊಂಡ್ರೆ ಐದು ರೂಪಾಯಿ. ಇದೇ ಸಗಣಿ ರಾಶಿ ಹಾಕಿ ನೂರು ದಿನ ಆದ್ಮೇಲೆ ಕೊಟ್ಟಾಗ ಹತ್ತು ರೂಪಾಯಿ ಕೆಜಿ ಇದೆ. ಅಂದ್ರೆ ಅದು ಪ್ರೋಸೆಸ್ ಆಗಿರುತ್ತೆ ನೂರು ದಿನದಲ್ಲಿ, ಅದರಲ್ಲಿ ಆ ಉಷ್ಣತೆ ಇರೋದಿಲ್ಲ, ತಣ್ಣಗಾಗಿರುತ್ತೆ. ಮತ್ತೆ ತೂಕ ನಲವತ್ತು ಪರ್ಸೆಂಟ್ ಕಮ್ಮಿ ಆಗಿರುತ್ತೆ, ಇನ್ನು ಸಿಕ್ಸ್ಟಿ ಪರ್ಸೆಂಟ್ ವೆಯ್ಟ್ ಇರುತ್ತೆ ಮತ್ತು ಅಂದಾಜಿಗಿಂತ ಜಾಸ್ತಿ ತೂಕ ಕಾಣುತ್ತೆ. ಒಂದು ಟ್ರಾಕ್ಟರ್ ಲೋಡು ಹಳೆಯ ಸಗಣಿ ಅಂದ್ರೆ ಮೂರರಿಂದ ಮೂರುವರೆ ಟನ್ ಇರ್ತದೆ ಅಂದಾಜು ಮಾಡಿ, ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ. ನಾವು ಇತ್ತೀಚೆಗೆ ಮೂರು ಸಾವಿರಕ್ಕೂ ಕೊಡ್ತಾ ಇದ್ದೀವಿ, ನಮ್ಗೆ ಅದು ಗೊತ್ತಾಗದೆ ಇರೋ ಕಾರಣಕ್ಕೆ. ತಿಪ್ಪೆ ಗೊಬ್ಬರ ಆದ್ರೆ ಮೂರು ಸಾವಿರ ರೂಪಾಯಿ ಟ್ರಾಕ್ಟರ್ ಇದೆ. ನೀವು ಹಸಿ ಸಗಣಿ ಆಸ್ it is ಕೊಟ್ಟರೆ ಹದಿನೈದು ಸಾವಿರ ಆಯ್ತು. ಅದೇ ಸಗಣಿ ನೂರು ದಿನ ಆದ್ಮೇಲೆ ಕೊಟ್ಟಾಗ ಮೂವತ್ತರಿಂದ ಮೂವತ್ತೈದು ಸಾವಿರ ಆಗುತ್ತೆ, ನಮ್ಗೇನು ಲಾಸ್ ಆಗಿಲ್ಲ. ಅದೇ ಸಗಣಿಯನ್ನ ಒಣಗಿಸಿದಾಗ ನೀವು ಯಾವುದೇ ರೀತಿ ಒಣಗಿಸಿ ಉಂಡೆ ಮಾಡ್ಬೋದು, ಬೆವಣಿ ಮಾಡ್ಬೋದು, ಅಥವಾ ಈ ತರ ಆರ್ಟಿಕಲ್ಸ್ ಮಾಡ್ಬೋದು. ಆರ್ಟಿಕಲ್ಸ್ ಅಲ್ಲಿ ಬಹಳಷ್ಟು ರೀತಿ ಇದೆ. ಇತ್ತೀಚೆಗೆ ಕೀಚೈನ್ ಮಾಡ್ತಾ ಇದೀವಿ, ಆಂಟಿ ರೇಡಿಯೇಷನ್ ಚಿಪ್ ಮಾಡ್ತಿದೀವಿ. ಇದು ಸುಟ್ಟು ಬಿಟ್ಟರೆ ಬಂದಂತ ಭಸ್ಮ ತೆಳ್ಳಗಿರುತ್ತೆ. ಮತ್ತು ಭಸ್ಮ ಭಸ್ಮದಲ್ಲಿ ಸಂಸ್ಕಾರಗಳು ಕೊಡುವಂತ ಪದ್ಧತಿ ಇದೆ. ಸಾಮಾನ್ಯ ಪ್ರತಿ ವರ್ಷ ಸಂಕ್ರಾಂತಿಯಿಂದ ಶಿವರಾತ್ರಿ ಒಳಗೆ ಭಸ್ಮ ಮಾಡುವಂತ ಕಮ್ಮಟಗಳನ್ನು, ವರ್ಕ್ಶಾಪ್ಗಳನ್ನ ಮಾಡೋದ್ರಿಂದ ಅತಿ ಹೆಚ್ಚು ಲಾಭ, ಎರಡು ರೀತಿ ಲಾಭ ಆಗುತ್ತೆ. ಸಗಣಿನ ಸುಡುವಂತದ್ದು, ಒಮ್ಮೆ ಸುಟ್ಟಂತ ಸಗಣಿಯ ಆ ಬೂದಿ ಏನಿದೆಯೋ ಅದು ನಾನ್ನೂರು ರೂಪಾಯಿ ಕೆಜಿ ಇದೆ. ಇದನ್ನೇ ಸ್ವಲ್ಪ ಗೋಮೂತ್ರ ಮಿಕ್ಸ್ ಮಾಡಿ ಮತ್ತೆ ಬೆವಣಿ ಹಾಕಿ ಸುಡ್ತೀವಿ. ಅದು ಉಂಡೆ ಉಂಡೆ ಇರುತ್ತೆ, ಮುಟ್ಟೋ ತನಕ ಅದು ಹಾಗೆ ಇರುತ್ತೆ, ಮುಟ್ಟಿದ ಕೂಡಲೇ ಒಡೆದೋಗುತ್ತೆ. ಆ ಒಡೆದೋಗಕ್ಕೆ ಮುಂಚೆ ಹಾಗಾಗೆ ನೀಟಾಗಿ ತಗೊಂಡ್ರೆ ಆರ್ನೂರು ರೂಪಾಯಿ ಕೆಜಿ ಇದೆ. ನಾನ್ನೂರು ಇತ್ತು, ವ್ಯಾಲ್ಯೂ ಅಡಿಷನ್ ಆಯ್ತು, ಆರ್ನೂರು ರೂಪಾಯಿ ಆಯ್ತು. ಒಂದು ದಿನ ಬಿಟ್ಟು ಗೋಮೂತ್ರ ಜೊತೆ ಉಂಡೆ ಕಟ್ಟಿ ಮತ್ತೆ ಸುಟ್ವಿ. ಮತ್ತೆ ಮಾರನೇ ದಿನ ಅದೇ ಉಂಡೆನ ಒಡೆದು ಮತ್ತೆ ಗೋಮೂತ್ರ ಹಾಕಿ ತ್ರಿಭುಜದ ರೀತಿ ಮಾಡ್ತೀವಿ ಐಡೆಂಟಿಫಿಕೇಶನ್ಗೋಸ್ಕರ. ಅದು ಎಂಟ್ನೂರು ರೂಪಾಯಿ ಕೆಜಿ ಇದೆ. ಮತ್ತು ಮಾರನೇ ದಿನ ತ್ರಿಭುಜನ ಮತ್ತೆ ಪುಡಿ ಮಾಡಿ ಗೋಮೂತ್ರ ಹಾಕಿ ಚೌಕ ಮಾಡ್ತೀವಿ, ಮತ್ತೆ ಸುಡ್ತೀವಿ, ಎಂಟ್ನೂರು ರೂಪಾಯಿ ಕೆಜಿ. ಐದನೇ ಸಾರಿ ಸುಟ್ಟರೆ ಎರಡು ಸಾವಿರ ರೂಪಾಯಿ ಕೆಜಿ ಇದೆ ಭಸ್ಮ. ನಿಮ್ಗೆ ಪ್ರತಿ ಸಾರಿ ಸುಟ್ಟಾಗ ಇಪ್ಪತ್ತಿಪ್ಪತ್ತು ಪರ್ಸೆಂಟ್ ಕಮ್ಮಿ ಆಗುತ್ತೆ ತೂಕ. ಒಂದು ಕೆಜಿ ಇತ್ತು ಎಂಟ್ನೂರು ಗ್ರಾಮ್ ಆಯ್ತು, ಆರ್ನೂರು ಗ್ರಾಮ್ ಆಯ್ತು, ನಾನ್ನೂರು ಗ್ರಾಮ್ ಇಳೀತು. ಆದ್ರೆ ವ್ಯಾಲ್ಯೂ ಡಬಲ್ ಆಗ್ತಾ ಹೋಗುತ್ತೆ. ಮತ್ತು ಏನು ಉಪಯೋಗ ಆಗುತ್ತೆ? ಬಹಳ ಸುಲಭ ಇದೆ. ನೀವು ಅದನ್ನ ನೀರಿಗೆ ಹಾಕಿ ಕುಡಿಯೋದ್ರಿಂದ ಭಸ್ಮ ಭಸ್ಮ ವಟಿಯಾಗಿ ಕನ್ವರ್ಟ್ ಆಯ್ತು. ಅದರ ಇದು ಒಂದೊಂದು ಗ್ರಾಮ್ ಹತ್ತತ್ತು ರೂಪಾಯಿ ಇದೆ ಬೆಲೆ, ಒಂದು ಗ್ರಾಮ್ ವಟಿ, ಭಸ್ಮ ವಟಿ. ಶ್ವಾಸಕೋಶಕ್ಕೆ ಮತ್ತು ಕರುಳಿಗೆ ಬಹಳ ಒಳ್ಳೆ ರಾಮಬಾಣ. ನಿಮ್ಗೆ ಹತ್ತು ಸೆಕೆಂಡ್ ಒಳಗೆ ರಿಲ್ಯಾಕ್ಸ್ ಆಗ್ಬಿಡುತ್ತೆ.
ಬ್ರೀದಿಂಗ್ ಪ್ರಾಬ್ಲಮ್ ಆಗಿದೆ, ಸಹಿಸಕ್ಕೆ ಆಗ್ತಾ ಇಲ್ಲ, ಬದುಕೆ ಬೇಡ ಅನ್ಸುತ್ತೆ ಅಂತಗೂ ಕೂಡ ಹತ್ತು ಸೆಕೆಂಡಲ್ಲಿ ರಿಲ್ಯಾಕ್ಸ್ ಆಗುತ್ತೆ. ಭಸ್ಮ ಭಸ್ಮ ಜಲ, ಭಸ್ಮ ತಂಪು ಮಾಡುತ್ತೆ, ಅರ್ಕ ಉಷ್ಣ ಮಾಡುತ್ತೆ. ಇದೆಲ್ಲವನ್ನು ಮಾಡ್ಲಿಕ್ಕಾಗತ್ತೆ, ಮಾಡೋದನ್ನು ಕಲಿಸ್ಲಿಕ್ಕಾಗತ್ತೆ. ಗಂಜಲ ಒಂದು ಲೀಟರ್ ತಗೊಳ್ಳೋದಾದ್ರೆ ನೂರೈವತ್ತು ಗ್ರಾಮು ಸೀಗೆಕಾಯಿ, ಬೀಜ ತೆಗೆದಂಥ ಸೀಗೆಕಾಯಿ ಪುಡಿ ಮತ್ತು ಐವತ್ತು ಗ್ರಾಮ್ ಅಂಟುವಾಳ ಕುದಿಸಿದೀವಿ, ತಣ್ಣಗೆ ಮಾಡಿ ಪ್ಯಾಕ್ ಮಾಡಿದೀವಿ. ನಿಮ್ಗೆ ಅಡಿಷನಲ್ ಡೆಕೋರೇಷನ್ ಬೇಕು ಅಂದಾಗ ಇದಕ್ಕೆ ನೀಲಗಿರಿ ಎಣ್ಣೆ ಅಥವಾ ಇಂಥದ್ದೇನಾದರೂ ವಾಸನೆಗಾಗಿ ಹಾಕುತ್ತೆ. ಇದು ಶಾಂಪೂ ಆಗಿ ತಲೆಗೆ ಹಾಕಿ ಇಡೀ ಮೈ ತೊಳಿಲಿಕ್ಕಾಗತ್ತೆ. ಯಾಕೋ ನಂಗೆ ಮನಸ್ಸಿಗೆ ಇಡಿಸ್ಲಿಲ್ಲ, ವಾಸನೆ ಬಂದ್ಬಿಡ್ತಿದೆ, ಬೇಡ ಅನ್ನಿಸ್ತು, ಏನ್ ಮಾಡ್ಬೇಕು ಅಂತ ಹೀಲ್ ಕ್ರ್ಯಾಕ್ ಆಗಿ ಬಳಸ್ಬೋದು, ಬರ್ನಲ್ ಆಯಿಂಟ್ಮೆಂಟ್ ಆಗಿ ಬಳಸ್ಬೋದು. ಪ್ರಾಡಕ್ಟ್ ಒಂದೇ, ಲೇಬಲ್ ಬೇರೆ, ಏನೂ ಕೆಲಸ ಇಲ್ಲ. ಒಂದ್ ಸ್ವಲ್ಪ ಚಿಕ್ಕದು ದೊಡ್ಡದು ಮಾಡ್ಕೊಳ್ಳಿ. ಇದು ಹಂಡ್ರೆಡ್ ಎಮ್ ಎಲ್ ಇದೆ, ಫಿಫ್ಟಿ ಗ್ರಾಮ್ ಮಾಡಿ, ಇಲ್ಲ ಟೆನ್ ಎಮ್ ಎಲ್ ಮಾಡಿ ಆಗತ್ತೆ. ಇದು ಬರ್ನಲ್ ಆಯಿಂಟ್ಮೆಂಟ್ ಆಗಿ ಯಾವುದೇ ರೀತಿಯ ಸುಟ್ಟ ಗಾಯಕ್ಕೆ ಭಾರಿ ಒಳ್ಳೆಯ ಔಷಧಿ. ಮಾಡೋದು ಸುಲಭ. ಒಟ್ಟಿಗೆ ಮಾಡಿದ್ವಿ, ಮೂರು ರೀತಿ ಪ್ಯಾಕ್ ಮಾಡಿದ್ವಿ. ಶಾಂಪೂ ಆಗಿ ಬಳಸಿ, ಇಲ್ಲ ಹೀಲ್ ಕ್ರ್ಯಾಕ್ ಆಗಿ ಬಳಸಿ ಹಿಮ್ಮಡಿ ಹೊಡೆಯೋದಕ್ಕೆ, ಹಾಗೆ ಸ್ಕಿನ್ ಡಿಸಾರ್ಡರ್ಗಳಿಗೆಲ್ಲಕ್ಕೂ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನಾಗ್ಲೇ ದಂತಮಂಜನದ ಬಗ್ಗೆ ಹೇಳಿದೆ. ಇದು ಸೂತ್ರ ಎರಡಕ್ಕೂ ಕೂಡ ಒಂದೇ ತರನೇ ಬೇಕಂತ ಹೇಳಿದೆ. ಇದರಲ್ಲೂ ನೂರೈವತ್ತು ಗ್ರಾಮು ಐವತ್ತು ಗ್ರಾಮ್ ಅಂತಿದೆ, ಇದರಲ್ಲೂ ನೂರೈವತ್ತು ಗ್ರಾಮು ಐವತ್ತು ಗ್ರಾಮ್ ಇದೆ. ದಂತಮಂಜನಕ್ಕಾದ್ರೆ ಒಂದು ಕೆಜಿ ಭಸ್ಮ, ನೂರೈವತ್ತು ಗ್ರಾಮ್ ಉಪ್ಪು, ಐವತ್ತು ಗ್ರಾಮ್ ಲವಂಗ ಮಿಕ್ಸ್ ಮಾಡಿದ್ರೆ ಒಂದು ಕೆಜಿ ಇನ್ನೂರು ಗ್ರಾಮ್ ಆಯ್ತು. ಒಂದು ವರ್ಷಕ್ಕಾಗುವಷ್ಟು ನಮಗೆ ಹಲ್ಲು ಪುಡಿ ಆಗುತ್ತೆ. ಮೊದಲನೇದಾಗಿ ಹಲ್ಲು ಪುಡಿಯಿಂದ ನಮ್ಮನೆಯಿಂದ ಆಚೆಗೆ ಹೋಗೋ ಹಣ ಉಳಿಯಿತು. ಎರಡನೇದಾಗಿ ನಮ್ಮ ಹಲ್ಲು ಜೊಲ್ಲು ಈ ಎರಡು ಚೆನ್ನಾಗಾಗತ್ತೆ. ಹಾಗಾಗಿ ಅದರಲ್ಲಿರುವಂತಹ ಇದ್ದಿಲಿನ ಪುಡಿಯ ಇದಿದೆಯಲ್ಲ, ಒನ್ ಇಷ್ಟು ಒನ್ ಸೆವೆಂಟಿ ನೆಗೆಟಿವಿಟಿನ ತೆಗೆಯುತ್ತಂಥದ್ದು. ಒಳಗಿರುವಂಥ ನಂಜು, ಹೊಟ್ಟೆ ಒಳಗೆ ನಾವು ಏನೇನೋ ತಿಂದ್ವಿ, ಟಾಕ್ಸಿಕ್ ಕೋಟೆಡ್ ಪ್ರಾಡಕ್ಟ್ ಎಲ್ಲ ತಿಂದಿದ್ದೀವಿ, ಅದರಲ್ಲಿರೋ ಟಾಕ್ಸಿನ್ ತೆಗೆಯೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಿಲ್ಲ. ಹೀಗೆ ಪ್ರತಿಯೊಂದು ಪದಾರ್ಥ ಮಾಡ್ತಾ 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 ಅದರ ಲಾಭ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಉಪಯೋಗದ ಬೇರೆ ಬೇರೆ ರೀತಿಯ ಮುಖಗಳಿದೆ, ಒಂದೇ ಮುಖ ಅಲ್ಲ. ನಾನು ಯಾವುದೇ ಪ್ರಾಡಕ್ಟ್ ಹೇಳ್ತಿದ್ದೀನಿ ಮಲ್ಟಿಪಲ್ ಆಗ್ತಿದೆ. ಈಗಿರುವಂತ ಊದ್ಬತ್ತಿ ಇದೆಯಲ್ಲ, ಏನ್ ಬತ್ತಿನೋ ಗೊತ್ತಿಲ್ಲ, ಅದು ನಮ್ ದೇವ್ರಿಗೆ ಇಷ್ಟವಾಗಿರೋದಾ ಇಲ್ಲ ನಮ್ಗೆ ಗೊತ್ತಾಗಿಲ್ಲ, ನಮ್ಗೆ ಇಷ್ಟವಾ ಇಲ್ವೋ ಅದು ಗೊತ್ತಿಲ್ಲ ನಮ್ಗೆ. ಸ್ಮೆಲ್ ಚೆನ್ನಾಗಿದೆ ಅಂತ ನಾವು ಅದನ್ನ ಹಚ್ತಾ ಇದ್ದೀವಿ. ನಮ್ಮಲ್ಲಿ ಯಾವುದೇ ಸಂಪ್ರದಾಯದಲ್ಲಿ ನಾವು ಹೇಳೋದೇನು, ದಶಾಂಗಂ ಗುಗ್ಗಳಂ ಧೂಪಂ ಸುಗಂಧಂಚ ಸೋಮನೋಹರಂ. ಇದ್ರಲ್ಲಿ ದಶಾಂಗವೂ ಇಲ್ಲ, ಎಂಥದೂ ಇಲ್ಲ. ಕೆಮಿಕಲ್ ಹಾಕಿದ್ರು ಬೆಂಕಿ ಇಟ್ರು, ಅದ್ ಬೆಂಕಿ ಯಾರಿಗೆ ಇಟ್ರೋ ಗೊತ್ತಾಗ್ತಿಲ್ಲ. ಹಾಗಾಗಿ ನಾವೇ ಮಾಡ್ಕೊಂಡ್ರೆ ಇದ್ರಲ್ಲಿ ಸಗಣಿ ಇದೆ, ಸಗಣಿ ಸುಡೋದ್ರಿಂದ ಬರುವಂತ ವಾಸನೆ ಇದೆಯಲ್ಲ, ಲೋಬಾನ ಸಾಂಬ್ರಾಣಿ ಹಾಕ್ತೀವಿ, ಗುಗ್ಗುಳ ಇದ್ದ ಗುಗ್ಗುಳ ಹಾಕಿ, ಬಿಳಿ ಸಾಸಿವೆ, ಹೀಗೆ ನಾವು ಹೋಮ ದ್ರವ್ಯಗಳಲ್ಲಿ ಬಳಸುವ ಯಾವುದೇ ಪದಾರ್ಥನ ಇದ್ರ ಜೊತೆಗೆ ಹಾಕಿ ಅದಾಗತ್ತೆ. ಇದರಲ್ಲಿ ಸ್ವಲ್ಪ ಬದಲಾವಣೆ, ಇದ್ರ ಜೊತೆಗೆ ಸ್ವಲ್ಪ ಬೇವಿನ ಎಣ್ಣೆ ಅಥವಾ ಹೊಂಗೆ ಎಣ್ಣೆ ಒಂದ್ ಎರಡೆರಡು ಎಮ್ ಎಲ್ ಹಾಕಿ ಸಾಕು, ರೆಪೆಲೆಂಟ್ ಆಗಿ ಕೆಲಸ ಮಾಡುತ್ತೆ. ಸೊಳ್ಳೆ ಬತ್ತಿ, ಸೊಳ್ಳೆಗೆ ಏನ್ ಬೇಕು, ದೂರ ಹೋಗ್ಲಿಕ್ಕೆ ಏನೋ ಒಂದ್ ಎರಡು ಸಾಕು. ಹಾಗಾಗಿ ಒಂದು ಲವಂಗ ಇದ್ರೊಳಗಿಟ್ಟು ಬೆಂಕಿ ಹಚ್ಚಿದ್ರು ಕೂಡ ರೆಪೆಲೆಂಟ್ ಆಗಿ ಕೆಲಸ ಮಾಡುತ್ತೆ. ಲವಂಗ, ಲವಂಗದ ವಾಸನೆ ಸೊಳ್ಳೆ ಸಹಿಸೋದಿಲ್ಲ. ಹಾಗಾಗಿ ಸೊಳ್ಳೆ ಬತ್ತಿ ಮಾಡ್ಲಿಕ್ಕೆ ಲವಂಗ ಇಟ್ಟು ಆಗುತ್ತೆ, ಬೇವಿನ ಎಣ್ಣೆ ಹೊಂಗೆ ಎಣ್ಣೆ ಇಟ್ಟು ಆಗುತ್ತೆ. ಯಾವುದೇ ಕಹಿ ಎಣ್ಣೆನ ಇದ್ರ ಜೊತೆಗೆ ಹಾಕಿದ್ರೆ ಇದು ರೆಪೆಲೆಂಟ್ ಆಗಿ ಕೆಲಸ ಮಾಡುತ್ತೆ. ನಾನಾಗ್ಲೇ ಹೇಳಿದ್ದು ಆಕರ್ಷಣೆ ಮಾಡ್ಲಿಕ್ಕೆ ಧೂಪ, ವಿಕರ್ಷಣೆ ಮಾಡ್ಲಿಕ್ಕೆ ಧೂಪ. ಪ್ರಾಡಕ್ಟ್ ಒಂದೇ, ಸಗಣಿ ಒಂದೇ ಇದ್ದಿದ್ದು, ಬೇರೆ ನಿಲಯದಲ್ಲಿ ಈ ಸಗಣಿನ ಹಾಗೆ ಬಳಸ್ಲಿಕ್ಕಾಗತ್ತೆ. ದನ ಅಂದ್ರೆ ಏನು, ಎಚ್ ಎಫ್ ಆದ್ರೆ ಏನು, ಜರ್ಸಿ ಆದ್ರೆ ಏನು, ದನ ಅಲ್ವಾ, ಹಾಲು ಕೊಡಲ್ವಾ ಅಂತ. ಹಾಗಿಲ್ಲ, ನಮ್ಮ ನಮ್ಮ ದೇಶದ, ನಮ್ಮ ನಮ್ಮ ಪ್ರದೇಶದ ಇಲ್ಲಿನ ಮನೋಭಾವ, ಗುಣ ಮತ್ತು ಲಕ್ಷಣ ಉಳಿಸ್ಕೊಳ್ಳೋದು ಅಸ್ತಿತ್ವ, ಅಸ್ಮಿತೆ ಉಳಿಸುವಂಥದ್ದು ಅಲ್ಲಿಯ ಗೋವು. ಹಾಗಾಗಿ ಅಲ್ಲಲ್ಲಿಯ ಪ್ರಾದೇಶಿಕ ತಳಿ ಉಳಿಯಲ್ಲ ಅನ್ನೋದಾದ್ರೆ ಇಲ್ಲಿಯ ನೆಲದ ಗುಣ ಉಳಿಯೋದಿಲ್ಲ.
ಆತ್ಮೀಯ ಕೇಳುಗರೆ, ಇವಾಗಿದ್ವು ತುಮಕೂರು ಜಿಲ್ಲೆಯ ಮಧುಗಿರಿಯ ಗವ್ಯ ಪ್ರಶಿಕ್ಷಣ ಪ್ರಮುಖರಾಗಿರುವ ಮಧುಸೂದನ್ ಅವರ ಮಾತುಗಳು. ಇತ್ತೀಚೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಕಾರ್ಯಾಲಯದಲ್ಲಿ ನಡೆದ ಒಂದು ದಿನದ ವಿಶೇಷ ಸಭೆ ಗೋ ಆಧಾರಿತ ಕೃಷಿ, ಗೋ ಉತ್ಪನ್ನಗಳು ಮತ್ತು ಮಾರಾಟ ವ್ಯವಸ್ಥೆಯ ಬಗ್ಗೆ ಅವರು ಮಾತನಾಡುತ್ತಿದ್ದರು. ಇನ್ನು ಕೇಳುಗರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ seven four eight three seven three one three double two ಈ ನಂಬರ್ಗೆ ಕರೆ ಮಾಡಿ ಅಥವಾ ಸಂದೇಶವನ್ನು ಕಳಿಸಿ ತಿಳಿಸಬಹುದು. ಹಾಗೆ Vikas academy at Gmail dot com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.